ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಆರಾಮದಿರಿ ಅಂತ ತಿಕ್ಕೋತೇನಿ. ನಾನು ಆರಾಮದ್ದೇನಿ. ಇವತ್ತಿನ ವ್ಲಾಗ್ ಏನಪ್ಪ ಅಂತಂದ್ರೆ ನಮ್ಮ ಅಕ್ಕನ ಮಗನ್ನ ತೊಟ್ಲ ಆಗ್ತೈತ್ರಿ. ಅಂದ್ರೆ ನಮ್ಮ ಮಗನ ನನ್ನ ಮಗನ ತೊಟ್ಲ ಆಗ್ತೈತಿ. ಮತ್ತೊಮ್ಮೆ ಬರ್ರಿ, ಡೆಕೋರೇಷನ್ ಮಾಡೈತಿ ನೋಡ್ರಿ ಹೆಂಗ ನೋಡ್ರಿ. ಇನ್ನ ಬಂದಿಲ್ರಿ, ಬೀಗ್ರು ಬರ್ತಾರಲ್ರಿ, ಅಂದ್ರೆ ನಮ್ಮ ಅಕ್ಕನ ಗಂಡನ ಮನೆಯವರು ಬರ್ತಾರಲ್ರಿ, ಅವ್ರು ಇನ್ನೂ ಬಂದಿಲ್ಲ. ಬಂದ್ರ ತೋರಿಸ್ತೇನಿ. ಸದ್ಯ ಇಷ್ಟ ರೆಡಿ ಮಾಡೈತಿ ನೋಡ್ರಿ. ಈ ತೊಟ್ಟಲಾಗ ಮಕ್ಕಳು ಪಾಪನ್ ತೋರಿಸ್ಬೇಕು ನರಿ ನಿಮಗ, ಬರ್ರಿ ತೋರಿಸ್ತೇನಂತ.
ಹ್ಮ್
ಸೊಬಸೆ ಮಿಲಾಯ ನೋಡ್ರಿ, ಮಲ್ಕೊಂಡಾನ ಸದ್ಯ. ಕಣ್ ತೆಗ್ದ ನೋಡ್ರಿ.
ಕಣ್ ತೆಗಸ್ರಿ ನೋಡೋಣ.
ಪುಟ್ಟ ಪುಟ್ಟ ಕೈ ಪುಟ್ಟ ಪುಟ್ಟ ಕಾಲ್ ಅಂತ ಹೇಳ್ರಿ.
ಕಟ್ಟಿಗೆ ಇರ್ಬೇಕತ್ತ ಸಂಗೀತ. ಕಟ್ಕೊಂಡನಲ್ಲ. ದಿನ ಹೆಂಗೆ ಹ್ಮ್
ಬರ್ರಿ, ನೆಕ್ಸ್ಟ್ ಏನೇನೆಲ್ಲ ಮಾಡ್ತೇವೆ ಅಂತ ಹೇಳಿ ನಿಮ್ ಜೊತೆ ಶೇರ್ ಮಾಡ್ಕೋತೇನಿ. ಬಾನತಿ ಯಾರು ಅಂತೇಳಿ ಕನ್ಫ್ಯೂಸ್ ಆಗಿರ್ನ.
ಕಟ್ಕೊಂಡ್ ಐತ್ ಮತ್ತ.
ಮದ್ವಿ ಲಾಗ್ ಹಾಕಿದ್ನಲ್ರಿ ಈಗ ಒಂದ್ಸರಿ. ಆಕಿ ಪಾಪ ಆಗ್ಬಿಟ್ಟೈತ್ರಿ, ಹದಿಮೂರು ದಿವ್ಸ ಆತು.
ಏ ನನಗ
ಇವರು ನಮ್ಮ ಅಕ್ಕಾರ್ರಿ. ಈಕಿದ್ ಮೊನ್ನೆ ಮದ್ವಿ ಲಾಗ್ ಹಾಕಿದ್ನಿಲ್ರಿ ನಾನು.
ಏ ಸಣ್ಣದೈತದ.
ಸದ್ಯ ಅಡ್ಗೆ ಅದು ಎಲ್ಲ ಮಾಡ್ಯಾರ ನೋಡ್ರಿ ಇಲ್ಲಿ.
ಇವ್ರ ನಮ್ ದೊಡ್ಡ ಅಕ್ಕಾರ್ರಿ.
ಅಯ್ಯೋ ಯವ್ವ, ನೀನ್ ನಮ್ನ ಅಡ್ಡಾಡ ಸೀರೆ ಎಬ್ಸ್ಕೊಂಡ್ ಅಡ್ಡಾಡ ಹಿಡ್ಕೊಂಡ್ ಫೋಟೋ ತಕೊಂಡ್.
ಮಾಡ್ಯಾರ.
ವ್ಲಾಗ್ ಮಾಡತ್ತಾಳ ಆಕೆ.
ಬೇವಾ ಯವ್ವಾ ಬೇ,
ನೋಡಿ ಫ್ರೆಂಡ್ಸ್, ನಾ ಪುಕ್ಷಟಿ ತಿನ್ನಾಕ ಬಂದೇನಿ. ಇದ ಮಾಡಿದ್ ರೊಕ್ಕ
ಯಪ್ಪ, ಡಬ್ರಿ ಕೊಡ್ಬಾ. ಯಪ್ಪ, ಡಬ್ರಿ ಕೊಡ್ಬಾ.
ನೀ ಏನ್ ಮಾಡತ್ತಿ ಬೇಬಾ ಈಗ?
ಅದ್ರ ಇಲ್ಲೇ ಐತಿ.
ಹುಗ್ಗಿ ಮಾಡತ್ತೀಯ?
ಈಗ ನೋಡ್ರಿ.
ಹುಗ್ಗಿ ಮಾಡತ್ತಾರಂತ ನೋಡ್ರಿ.
ಹಾ,
ಊಟ ಮಾಡಕ್ ಬೀಗರಿಗೆ ನಮಗ ಎಲ್ಲಾರ್ಗು ಅಡ್ಗಿ ಮಾಡ್ಯಾರ, ಹುಗ್ಗಿ ಮಾಡತ್ತಾರಂತ. ನಾನೀಗ ಸದ್ಯ ಬಂದೇನ್ ನೋಡ್ರಿ.
ಇದ್ರಾಗ ಮಾಡಿದ್ ರೊಕ್ಕದಾಗ
ಈವಂತೂ ನಮ್ಮ ಅಣ್ಣ ನೋಡ್ರಿ, ನಂಗೀಗ ಫುಲ್ ಯೂಟ್ಯೂಬ್ದಾಗ ಎಲ್ಲ ಫೇಮಸ್ ಆಗೇನಂತ. ಆಮ್ಯಾಗ ಯೂಟ್ಯೂಬ್ ಪೇಮೆಂಟ್ ಬರ್ತೈತಂತ್ರಿ ನನಗೆ. ನಾವು ಅವ್ರ ಮನೆಗೆ ಪುಗ್ಸಟಿ ತಿನ್ನಾಕ ಬರ್ತೇವಂತ್ರಿ ಹೇಳ್ತಾರ್ರಿ ಅವ್ರು.
ತಿನ್ನಾಕ ಬಂದಿರಿ.
ಇವ್ ನಮ್ಮನ್ನ ಇವ್ರೆಲ್ಲಾರ ಅನ್ಗೊಳ್ರಿ, ಹೆಂಗಾರ ರಾಖಿ ಕಟ್ಬೇಕು ಹೇಳ್ರಿ ಅವ್ರು.
ಕಟ್ಟಾಕ ನೀವ ಕಟ್ಟಾಕ ಬರ್ತೀರಿ, ನಾವ್ ಬ್ಯಾಡ ಅಂದ್ರೆ.
ಅಣ್ಣಂತ ಅಣ್ಣಗಳಂತಾರ ಹೆಂಗ್ ಅನ್ಬೇಕ್ರಿ, ತಮ್ಮಗಳಂತಾರ ಹೆಂಗ್ ಅನ್ಬೇಕ್ರಿ, ಯಾರಿಗ್ ಹೇಳ್ಬೇಕ್ರಿ ಹೆಣ್ಮಕ್ಳ ಕಷ್ಟ. ಇಲ್ಲೇ ಬಾಣ ನೋಡ್ರಿ ನಮ್ಮ ತಮ್ಮ.
ಡೈಲಾಗ್ ಹೊಡೆದು ಹೊಡೆದು ಹೊರ ನೀವು ಗೊತ್ತಿಲ್ದಂಗ ಮನಿ ಹತ್ತ ಅಂತಾರಲ್ಲಿ.
ಸದ್ಯ ನೀರ್ ತುಂಬಾತನ್ರಿ. ಮತ್ ಬೇಕಲ್ರಿ
ಯಾರು
ಹಳ್ಯಾಗಳನ್ನೆಲ್ಲ ಈಟಿರ್ತಾವ ಸ್ವಲ್ಪ ಏನ್ರಿ ಅದು ಬೆಳೆಸಿ
ಇಬ್ರು ತಾಯಿ ಮಗ ಕೂಡಿ ಎಲ್ಲ ಮಾಡಿ ರೊಕ್ಕ ಎಲ್ಲ ಕಿತ್ತಲೆ ಮರ್ತ.
ಎನರ್ಜೆಟಿಕ್ ಆಗಿ ಬೆಳೆಸ್ಬೇಕ್ರಿ ಅವ್ರನ್ನ. ಹಳ್ಯಾಗಳ ಸಂಬಂಧ ಎಲ್ಲ ಮಾಡತ್ತಾರು.
ಸಾಕ್, ಬಂದ್ ಮಾಡ್ಬಿಡ್ಲಲ್ಲ.
ಬರ್ರಿ, ನೆಕ್ಸ್ಟ್ ಏನೇನಾಕತ್ತಂತ ಹೇಳಿ ನಿಮ್ ಜೊತೆ ಶೇರ್ ಮಾಡ್ಕೋತೀನಿ. ಏನ್ ಹೆಸರು ಇಡ್ತಾರಂತಂದ ಕ್ಯೂರಿಯಾಸಿಟಿಯಿಂದ ಕಾಯತ್ತೀರೇನ್ರಿ? ನಾನು ಕಾಯಕತ್ತೇನ್ರಿ. ಏನ್ ಹೆಸರು ಇಡ್ತಾರ ಅನ್ನೋದು ನನಗೂ ಗೊತ್ತಿಲ್ಲ.
ಭಾಳ ದಿವ್ಸದ ಮ್ಯಾಗ ಲಾಗ್ ಮಾಡತ್ತೇನ್ರಿ. ಈಗ ಲಾಗ್ ಮಾಡಕ್ಕೆ ಟೈಮ್ ಸಿಗತ್ತಿಲ್ಲ. ನಮ್ಮ ಸ್ವಾಮಿಯವರು ಶಬರಿಮಲೆಗೆ ಹೋಗಿ ಬಂದ್ರಿ, ಅದನ್ನೂ ಲಾಗ್ ಮಾಡ್ಬೇಕನ್ನಿ, ಅದನ್ನೂ ಲಾಗ್ ಮಾಡೋಕ್ಕಾಗಲಿಲ್ಲ. ಆದಷ್ಟು ನಿಮ್ಮ ಜೊತೆ ಶೇರ್ ಮಾಡ್ಕೊತೇನಿ. ಎಲ್ಲಿವರೆಗೂ ಹೋಗತ್ತೆ ಅಲ್ಲಿವರೆಗೂ ಲಾಗ್ ಮಾಡ್ತೀನಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ರಿ. ಏನು ಸ್ಟೈಲಿಶ್ ಆಗಿ ಮಕ್ಕೊಂಡಾನ ನೋಡ್ರಿ, ಕಾಲದು ಎಲ್ಲ ಹಿಂಗೆ ಮ್ಯಾಗ ಇನ್ಸ್ಕೊಂಡೆ ಒಂದು ಕೈ.
ಈಗ ಬಟ್ಟೆ ಹಿಂಗ್ ಬರ್ತದ.
ಹ್ಞೂ ನೋಡ್ರಿ, ಎಷ್ಟು ಹದಿಮೂರು ದಿವ್ಸ ಆತ್ ನೋಡ್ರಿ ಇವಾಗ ಇವ ಭೂಮಿಗೆ ಬಂದು.
ಹನ್ನೆರಡು ದಿವ್ಸ ತಾಯಿ.
ಹನ್ನೆರಡು ದಿವ್ಸ ಆತ, ಹನ್ನೆರಡು ದಿವ್ಸ ಆತ್ ನೋಡ್ರಿ ಈಗ ಭೂಮಿಗೆ ಬಂದಿವ. ಎಷ್ಟು ಬೆರಿಕೆ ಅದಾನಂದ್ರಿ.
ಎಲ್ಲಾರು ಕುಡಿಸಾಡ್ ಹೋಗಿತ್ತಾನ್ರಿ.
ಬಿಡ್ ಪಪ್ಪ ಮಲ್ಕೊಂಡಾನ್ರಿ, ಇನ್ನೂ ಹೆಸರಿಟ್ಟಿಲ್ಲ. ನಾವಂತೂ ಪಪ್ಪ ಅಂತೇವಿ, ಹೆಸರು ಏನಿಲ್ಲ.
ಈಗ ಮಾತ್ರ ಮಲ್ಕೊಂಡನ್ರಿ, ರಾತ್ರಿ ಜಾಗರಣೆ ನಡೆಸ್ತಾನು.
ರಾತ್ರಿ ಏನೋ ಜಾಗರಣೆ ಮಾಡ್ತಾನಂತ್ರಿ ಅವ, ರಾತ್ರಿ ಎಲ್ಲ ಮನಗಿಸ್ಕೊಡೋದಿಲ್ಲ ಅಂತ್ರಿ. ನಾನಂತೂ ಮರೆ ಹೊಡೆದಾಗಿರ್ತಾನಲ್ರಿ, ನನಗೆ ಗೊತ್ತಿಲ್ಲ. ಅದ್ರಾಗ ಮಾಲಿ ಬೇರೆ ಹಾಕಿದ್ರಲ್ರಿ, ಅದಕ್ಕೆ ಇಲ್ಲಿ ಬಂದಿದ್ದಿಲ್ಲ. ಇದು ಹೇಳತ್ತಾರು,
ಕೇಳಾಕತ್ತೈತಿ.
ಕೇಳತ್ತೀನ್ರಿ. ಅಲ್ಲೇ ಬೀಗರ್ ಕೊಡಾಕಂತ ಹೇಳಿ ಚುನ್ಮರಿ ಹಾಕಿಟ್ಟತ್ರಿ.
ಅವ್ರ ತಿನ್ನಾಕತ್ತಾರ್ರಿ.
ಬೀಗರ್ ಕೊಡ್ಬೇಕಿಲ್ಲ ರೀ. ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ, ನೋಡ್ರಿ, ಮೊದಲ ಬೀಗರಿಗೆ ಕೊಡೋದು ಬಿಟ್ಟ
ಮೊದಲ ಬೇಗರ ತಿಂದಾರ, ಆಮೇಲೆ ನಾವು ತಿನ್ನತ್ತೇವೆ.
ಬೀಗರ್ ಕೊಡೋ ಕಿಮ್ಮತ್ ನೋಡ್ರಿ ಒಂದಿಟ್ಟ. ಹೊರಗಲ್ಲಿ ಬೀಗರು ಅಂದಾರ, ಬರ್ರಿ ತೋರಿಸ್ತೀನಿ, ಬರ್ರಿ ಅಲ್ಲಿ ತೋರಿಸ್ತೀನಿ ಬರ್ರಿ ನಿಮಗೆ ಒಂದಿಟ್ಟ.
ಮೊದಲು ಹೆಟ್ಟಿರಿ ನೀವು.
ಅವ್ರು ಬರೀ ರೀಲ್ಸ್ ಮಾಡಕ್ ನಿಂತಾರ್ ತಡಿ.
ನಮ್ಮ ಅವ್ವನ್ ಇನ್ನ ಮುಗ್ದಿಲ್ರಿ, ಇನ್ನ ಏನೇನೋ ಏನೇನೇನೋ ಮಾಡತ್ತಾರ. ಭಾಳ ಗದ್ಲ ಐತ್ರಿ, ಮಾತ್ ಕೇಳೋದಿಲ್ಲ.
ಈ ಅಂಗಡಿ ಹೊಂಟೈತಿಲ್ಲ. ನಾಲ್ಕು ಮೂರು ತಮ್ಮ.
ವಿಮಲ್ ರಾಜ ನಮ್ಮ ಬ್ರದರ್ ನೋಡ್ರಿ, ಅವ ವಿಮಲ್ ಅಂತ್ರಿ. ವಿಮಲ್ ಹುಡುಗಿ ಬೇಕಾದ್ರೂ ಬಿಡ್ತೇನೆ, ವಿಮಲ್ ಬಿಡುದಿಲ್ಲ ಅಂತನ್ರಿ.
ನೀ ತೊಗೊಂಬರ ಮೊದಲ ಅವ್ನು ಇಲ್ಲ. ಈಗ ಹತ್ತು ಸಾವಿರ ಬಂತ ಈಗ ಒಂದು ಇವತ್ತು.
ಏ ನಮ್ ತಕೊಂಡ್ ಅವ್ರಿಗೆ ಇವ್ರಿಗೆ ಹಾಕ್ಬಾರ್ದು ಸರಿ ನೀ.
ಪೂರಾ ಯೂಟ್ಯೂಬ್ದಾಗ ಹೋಕ್ಕೇತಿ.
ಉಟ್ರದಾಗ ಹೋಗ್ಕೋತೈತಿ.
ತೊಟ್ಲ್ ಪೂಜೆ ಮಾಡತ್ತಾರ ನೋಡ್ರಿ.
ಉಡಿ ತುಂಬಾಕ್ಬೇಕು.
ಅಲ್ಲ ಐತಿ ಕಾಕ ಬರಾತ.
ತೊಟ್ಲ್ ಪೂಜೆ ಮಾಡಿ ಆಮ್ಯಾಗ ತೊಟ್ಲ ಹಾಕ್ತಾರ್ರಿ.
ಪಲ್ಯ ತೊಡದಾಗ ಜ್ವಾಕಿ ಸಗಟಿಯ ಪಲ್ಯ ಹಿತಲಾಗ ಜ್ವಾಕೆ ರಜಗ್ಯಾರಿ ಪಲ್ಯ ತೊಡದಾಗ ಜ್ವಾಕೆ ಸಗಟಿಯ ಪಲ್ಯ ಹಿತಲಾಗ ಜ್ವಾಕೆ ಹಿಂಗ ಪುಂಡಿ ಪಲ್ಯ ತರತರಿ ನಾಡಿಗೆ ದೊಡ್ಡದ ಬಾಳದ.
ಇದ ತೊಟ್ಲಾದೆಲ್ಲ ಹಾಕಿಂದ ಏನೋ ಉಡಿ ತುಂಬ್ಕೋದಂತಾರಂತ್ರಿ, ಅದಕ್ಕ ನನ್ನ ಕುಂದರ್ಸ್ಬಿಟ್ಟಿದ್ರಲ್ಲಿ.
ಬಾಳೆ ನನಗೂ ಇಡು ಮತ್ ಬಂದ್.
ಆಟ ತಗೋ, ನಿನ್ ಕೈ ಗಟ್ಟಿ ಹಾ, ಮೊದಲ ದೊಡ್ಡ ದೊಡ್ಡ ಕೈ. ಹಾ, ಈ ಏಟ್ ಒಂದ ತಗೋ. ಹಾ, ಇದನ್ನ ಹಿಡ್ಕೊ, ಇದನ್ನ ಹಿಡ್ಕೊ.
ದುಂಡಗ ಮಾಡ್ಬೇಡ್ರಿ. ಗಟ್ಟಿಯಾಗಿ ಹೊಚ್ಚರ ಮೇಲೆ ಕುಂತ ಹೇಳ್ಬೇಕ.
ಈಗ
ಅಲ್ಲೇ ಉಡಿ ತುಂಬ್ಕೊಳಕ್ ಕುಂತಿರ್ತೇವಲ್ರಿ, ಅಲ್ಲಿ ಏನೇನೋ ಪದ್ಧತಿ ಇರ್ತಾವ, ಅದನ್ನೆಲ್ಲಾನು ಮಾಡಕ್ಕೆ ಹೇಳಿದ್ರು ನಂಗೆ. ಟೈಮ್ ಈಗ ಒಂಬತ್ತು ಹದಿನೇಳು ಆಗೈತ್ರಿ.
ಯಾರು ಯಾರು?
ಆಲ್ಮೋಸ್ಟ್ ಎಲ್ಲಾರ್ದು ಊಟ ಆತು, ಇನ್ನೊಂದು ಸ್ವಲ್ಪ ಜನ ಅದಾರ್ರಿ.
ಹಾ. ಇವ್ರು ಪುಕ್ಷಟಿ ಬೀಗ್ರಿ.
ಅವ್ರ ಊಟದಿಂದ ನಾ ಊಟ ಮಾಡ್ಬೇಕ್ರಿ. ಪಾಪುಂದು ನಿದ್ದೆ ಅಂತೂ ಜೋರಿತ್ರಿ. ವಿಕ್ರಮ ಮತ್ತು ಪುನೀತ್ ಅಂತ ಹೇಳಿ ಹೆಸರಿಟ್ರು. ಇವ್ರಂತೂ ದೊಡ್ಡ ದುಶ್ಮನ್ ಆಗ್ಯಾರ್ರಿ, ನನಗ ವಿಡಿಯೋ ಮಾಡಾಕ ಬಿಡಾತಿಲ್ಲ. ಇಲ್ಲದಾರ್ ನೋಡ್ರಿ.
ಹಲೋ ರೀ, ಮನೆ ಅದನ್ರಿ.